ಓಹೋ, ಅಲ್ಲೇನು ನೋಡ್ತಿ? ಎಲ್ಲಿ ನೋಡು ಇಲ್ಲೇ.
ಇಲ್ಲಿ ನೋಡಕ್ ಏನೈತ್ರಿ? ಹಳೆ ಹುಂಚೆ ಹಣ್ಣು ಎಲ್ಲ ತೊಳೆದ ಬಾಟ್ಲ.
ನಮ್ದು ಬಟ್ಲ ಗಿಟ್ಲ ಏನಿಲ್ರಿ, ಡೈರೆಕ್ಟ್ ಗಜಮಾನ.
ಹ್ಮ್
ಸತ್ಯನು ಅಲ್ಲರಿ ಹಣಿಯ ತೀರತನ ಹೈಲ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ನಮಸ್ಕಾರ ರೀ ಕುಂತ ಮಂದಿಗೆ. ನನ್ನ ಹೆಸರು ಗೌರೀಶ ಅಂತ. ನಮ್ಮೂರ್ ಬಿಟ್ಟು ಈ ಊರಿಗೆ ಬಂದಿನ್ರಿ. ನಾನು ಕೊಲೆ ಮಾಡಿಲ್ಲ, ಕಳುವಂಕರು ಮೊದಲ ಮಾಡಿಲ್ರಿ. ಕೆಲಸಕ್ಕಾಗಿ ಊರಿಗೆ ಬಂದಿನಿ. ಮೂರ್ ತಾಸ ಆತ್ರಿ ಕೆಲಸ ಹುಡ್ಕಾಡಕತ್ತೀನಿ, ಒಬ್ರು ಕೆಲಸ ಕೊಡಾಕ ತಯಾರಿಲ್ಲ. ಜೀವನ ಬ್ಯಾಸರಾಗಿ ಕಟ್ಟಿ ಮ್ಯಾಗ ಕುಂತಿದ್ದೆ. ಒಬ್ಬ ಹಿರಿ ಮನುಷ್ಯ ಬಂದು, ತಮ್ಮ ನೀ ಯಾರು, ನಿನ್ನ ಹೆಸರೇನು, ಇಲ್ಯಾಕ್ ಬಂದಿ ಅಂದ. ಸಾಹೇಬ್ರ, ನನ್ನ ಪರಿಸ್ಥಿತಿ ಬಹಳ ಕೆಟ್ಟೈತ್ರಿ, ನಾ ಕೆಲ್ಸಕ್ಕಾಗಿ ಊರಿಗೆ ಬಂದಿನ್ರಿ ಅಂದೆ. ಅದಕ್ಕೆ ಅವ್ರಂದ್ರು, ತಮ್ಮ ನಿನಗೆ ಇಲ್ಲಿ ಯಾರು ಕೆಲಸ ಕೊಡಂಗಿಲ್ಲ, ನಿನಗೆ ಕೆಲಸ ಕೊಡ್ಬೇಕಾದ್ರೆ ಶ್ರೀಕಾಂತ್ ಗೌಡ್ರು ಒಬ್ರ ಕೊಡ್ತಾರ. ಎರಡ್ ತಾಸ ಆತ್ರ ನನ್ನ ಮನಿ ಹುಡುಕ್ಯಾಡಕತ್ತೀನಿ, ಅವನು ಇಲ್ಲ, ಅವನ ಅಡ್ರೆಸ್ ಇಲ್ಲ. ಇಲ್ಲಿ ಏನ್ ಯಾರು ಬರ್ತಾರೋ ಇಲ್ಲೋ. ಓ ಯಾಕ ಇಲ್ಲಿ ಯಾರೋ ಬಂದ್ರಲ್ಲ, ಬರ್ರಿ ಬರ್ರಿ, ಇವ್ರನ್ನ ಕೇಳಿದ್ರ ಆತ. ಬಾ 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 ಬಾ.
ಹಾಕೊಂಡು ಲಂಗ ದವಣಿ ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ. ಹಾಕೊಂಡು ಲಂಗ ದವಣಿ ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ.
ಹಲೋ.
ಎಲ್ಲದೀಪ ಜೋಕುಮಾರ
ಬಂದ ಕೂಡ ಚಲೋ ಬಿರುದ ಕೊಟ್ಟೆವ.
ನೋಡ್ಲಿಲ್ರಿ ನಾನು.
ಓಹೋ, ಅಲ್ಲೇನು ನೋಡ್ತಿ? ಎಲ್ಲಿ ನೋಡು ಇಲ್ಲೇ.
ಇಲ್ಲಿ ನೋಡಕ್ ಏನೈತ್ರಿ? ಹಳೆ ಹುಂಚೆ ಹಣ್ಣು ಎಲ್ಲ ತೊಳೆದ ಬಾಟ್ಲ.
ನಮ್ದು ಬಟ್ಲ ಗಿಟ್ಲ ಏನಿಲ್ರಿ, ಡೈರೆಕ್ಟ್ ಗಜಮಾನ.
ಹ್ಮ್
ಇನ್ನೊಮ್ಮೆ ಹೊಳ್ಳಿ ನೋಡಿದ್ರಿ ಡೈರೆಕ್ಟ್ ಗಜಮಾನ. ನಮಸ್ಕಾರ.
ನಮಸ್ಕಾರ.
ಏನು ಕಮ್ಮಗದಳೋ ಮಾರಾಯ್ಕಿ, ನೀವು ಇದವ್ರಲ್ಲನ್ರಿ?
ಹೆಂಗ್ ಕಾಣಿಸ್ತೀವಿ ನಿಮ್ ಕಣ್ಣಾಗ?
ಕಟ್ಟದ ಗೊಂಬೆ ಕಣ್ಣಂಗ್ ಕಾಣಕತ್ತಿ.
ಏನೋ ಅಂದ್ರಲ್ಲ?
ನೀವು ಇದವ್ರಲ್ರಿ?
ಹೌದ್ರಿ.
ಹಾ ಹಾ, ನೀವ ಬೇಕಾಗಿತ್ತು.
ಏನೋ ಅಂದ್ರಲ್ಲ?
ಯವ್ವ, ನಾಲ್ಕು ಮಂದಿ.
ಏಸ್ ಮಂದಿ ನೀವು ಅಂತಂಬ್ರ?
ಹಾ ಇಬ್ರು ಇದ್ದಿದ್ರೆ ಏನ್ ಹೊರಕೊಳಂಗಿದ್ರಿ?
ಇಬ್ರು ಬೇಡವ, ಒಬ್ಬನ ಮ್ಯಾಗ ದಕ್ಕಿಸ್ಕೋರಿ, ಆಮೇಲೆ ಇನ್ನೊಬ್ಬನ್ ಕರೆಸ್ತೀನಿ ನಾ.
ನೋಡಿ ನೋಡೋಣ, ಇನ್ನು ಐದು ತಾಸು ಐತಿ.
ಒಂದ ತಾಸಿಗೆ ಬಿಡೋ ಮಗನ.
ನೀ ಮನಸ್ಸು ಮಾಡಿದ್ರ ಒಂದ ನಿಮಿಷಕ್ಕೆ ಬಿಡೋ ಮಗ ನೀ. ಹೇಳ್ರಿ,
ಎಲ್ಲರೂ ಹಡದ ಮ್ಯಾಗ ನೀರಾಗ ಗೆದ್ದು ತೆಗೆದ್ರು, ಇವ್ರು ಹಾಲ್ನಾಗ ಗೆದ್ದು ತೆಗ್ದವ. ಇವನು ಇವಾಗ ಇವಾಗ ಗೊತ್ತನ್ರಿ ಅವ ಇವ.
ನಮ್ ಡೈರೆಕ್ಟ್ ಗಜಮಾನೆ.
ಏನ್ ಅವ ಇವ ಅಂತೀರಿ? ಏನ್ ಮರ್ಯಾದಿ ಮಾನ ಒಂಚೂರ ಅದಕ್ಕ
ಅದು ಇತ್ತಂದ್ರ ನಾ ಯಾಕೆ ಇಲ್ಲಿ ಬರ್ತಿದ್ದೆ?
ಹಿಂಗ.
ಹಾ, ಅವನ ಹೆಸರು ನೀನ್ ನೋಡಿನಿ ನೋಡಿ ಅವನು ಮರ್ತಾ ಬಿಟ್ಟಿ ನೋಡ. ಈ ಶ್ರೀಕಾಂತ್ ಗೌಡ್ರ ಪರಿಚಯ ಅದಾರ
ಶ್ರೀಕಾಂತ್ ಗೌಡ್ರು ಅವರು ಪರಿಚಯನ? ಅಯ್ಯಯ್ಯೋ, ಅವರು ನಮ್ಮ ಗೌಡ್ರು.
ಎಲ್ಲವಾಣಿ ನಾಲ್ಕುದ
ಏನದ ಜಗಳ ಸತ್ಯವಾಣಿ ನಾಲ್ಕು.
ಪರಶುರಾಮಾನಿ ನಾಲ್ಕುದ
ಯಾಕ್ರಿ ಇನ್ನು ಊರಿಗೆ ಕಾಲಿಟ್ಟ ತಕ್ಷಣ ಹೆಣ್ಣು ದೇವಿನ ನೆನೆಸ್ಕೊಳಕತ್ರಲ್ಲ, ಅಂಥದ್ದೇನು ಮಾಡಿದ್ದಾಳ?
ನೆನಸ್ಕೊಳಂಗ ಮಾಡ್ಯಾನ್ರಿ ಅವ. ಆ ಗೌಡಪ್ಪಂದ ಎತ್ತರ ತಿಂಡಿರ್ಬೇಕು ಅವನಿಗೆ, ಏನಿಲ್ಲ ಅಂದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಇರ್ಬೇಕು. ಇದು ನೋಡ್ರಿ, ಈಗ ಕಟ್ಟದ ಗೊಂಬೆ ಈಕೆ ಕಣ್ಣಂಗ್ ಕಾಣಕತ್ತಾಳ. ಇಂಥ ಸುಂದರವಾದ ಹುಡುಗಿನ ಆ ಮುದುಕ ಇಟ್ಕೊಂಡಂದ್ರ ಅವನು ಅವ್ನ ಎತ್ತರ ತಿಂಡಿರ್ಬೇಕು. ನಮಸ್ಕಾರ.
ನಮಸ್ಕಾರ.
ನಾಲ್ಕನೇ ನಂಬರ್ ಊರು ಗೌಡ ಸೇನಿಗೆ.
ಗೌಡ್ಶಾಲಿ, ನಿನ್ನ ಹೆಣ ಎತ್ತೆ ನಿನ್ನ ಬಗ್ಗ ಬರಲಿ ಬಿಡಲಿ, ನಿನ್ನ ಸೊಂಟಗಳ ಆಟದ ಕಟ್ಟಲೆ, ನಿನ್ನ ಹೆಚ್ಚಾಗಿ ಸಜ್ಜೆ ಬಿಟ್ಟು ನಿನ್ನ ಕುಡಿಯಾಕ ಕುದಿಸಿ ಕುದ್ಕೊಂಡು ಬರಲಿ, ನಿನ್ನ ನೆತ್ತಿ ಮೇಲೆ ಗ್ಯಾಸ್ ಇಟ್ಟು ಬಸ್ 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 bus bus ಹವಾ ಹಾಕ್ಲಿ. ಏನಲ್ಲ, ಊರಿಗೆ ಕಾಲಿಟ್ಟ ತಕ್ಷಣ ನನ್ನ ಗೌಡ್ಶಾಲಿನ ಮಾಡ್ದಿಯಲ್ಲ.
ಮತ್ತ ನೀವಂದ್ರಲ್ರಿ ಆ ಗೌಡ್ರು ನಮ್ಮ
ಏನಂತ ಯಪ್ಪ, ನಾ ಈ ನಮ್ನಿ ಅಂತ ಅಂದಿಲ್ಲ. ಗೌಡಪ್ಪನ ಮನ್ಯಾಗ ನಾ ಕೆಲ್ಸಕ್ಕದೀನಿ ಅಂದ್ಮೇಲ ಅವರು ನಮ್ಮವರು ಅಂದೆ.
ಅಂದ್ರ ನೀವು ಅಲ್ಲೇ
ಹ್ಞೂ, ನಾನು ಅಲ್ಲ.
ಟೈಮ್ ಅನ್ಬೇಕು. ಇದ ಡಾಕ್ಟರ್ ಕಳ್ಸಿದ್ದು ನರ್ಸನ್ನ, ನಾ ಕೇಳಿದ್ದು ನರ್ಸಿಗೆ.
ಎದಕ್ಕಂದ್ರಿ? ಏ, ಸೃಷ್ಟಿನ ವಿರುದ್ಧ ಮಾಡ್ತೀಯಲ್ಲೋ. ಅದು ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ.
ಅವ ಪೇಷಂಟಿಗೆ ಹೇಳಣ, ನಮ್ಮಂತ ಬರಗೆಟ್ಟ ಹುಡುಗರಿಗೆ ಹೇಳಣ ನಾವು.
ನಮ್ ಡೈರೆಕ್ಟ್ ಗಜ್ಮಾನೆ.
ಹ್ಮ್ ಹೆಂಗಾರ ಹೆಂಗಾರ ಮಾಡಿ ಒಂದ್ ಕೆಲಸ ಕೊಡ್ಸ್ರಿ.
ಅವ್ ಏಟ್ರ ಅದಾವ ಹೇಳ. ಕೆಲಸ ದೂರ ನಿಂದ್ರಿ, ನೀ ಹತ್ರ ಬರಾಕ್ ಹೋಗ್ಬೇಡ, ಓಡಕ್ ಜಾಗಿಲ್ಲ ನನಗಿಲ್ಲಿ.
ಬಡವ ಅದೇನ್ರಿ, ಎರಡು ತಾಸ ಆತ್ರಿ.
ಕೆಲ್ಸ ಎರಡು ತಾಸಾತು.
ಹ್ಞೂನ್ರಿ,
ಪಾಪ ಬಹಳ ಬಡವರದಿರಿ ಅಂದಂಗ ಆತು.
ಬಾಳಂದ್ರ ಬಾಳ್ರಿ.
ಬಾಳ ಆತಾಡ್ರಿ, ಯಾಕೆ ಚಿಂತೆ ಮಾಡ್ತೀರಿ? ನಿಮಗ್ ಕೆಲಸ ಸಿಕ್ತ ಅಂತ ಹೇಳಿ ತಿಳ್ಕೊಂಬಿಡ್ರಿ.
ಹಾ, ಅದಂಗ್ರಿ
ಹ ಅದ್ಯಾಕೆ ಅಂತ ಕೇಳ್ತೀರಲ್ರಿ, ಗೌಡಪ್ಪನ ಮನ್ಯಾಗ ಏನ ನಡೆಯಂಗಿದ್ರು ಅದ ನಂದ. ಆ ಗೌಡಪ್ಪ ನಾ ನಿಂದ್ರ ಅಂದ್ರೆ ನಿಂದ್ರಬೇಕು, ಕುಂದ್ರ ಅಂದ್ರೆ ಕುಂದ್ರಬೇಕು, ಓಡಂದ್ರ ಓಡೋತಿರ್ಬೇಕು.
ಅದು ಕರೆನ. ನಿಮ್ ಹೊಡೆತಕ್ಕ ಸರ್ಕಾರ ಅಂತ ಸರ್ಕಾರನ ಬಗ್ಗೆ ಐತಿ.
ಇನ್ನ ಗೌಡಪ್ಪ ಯಾ ಲೆಕ್ಕರಿ, ಬಸ್ನ್ಯಾಗ ಇವ್ರಪ್ರಿ, ಎರಡ್ ಸಾವಿರ ರೂಪಾಯಿ ರೊಕ್ಕ ಇವ್ರಿಗಪ್ರಿ, ಅಟ್ಟಲ್ಲ ಐದು ಕೆಜಿ ರೊಕ್ಕ ಇವ್ರ ಅಕೌಂಟಿಗೆ ಪ್ರೀ.
ಯವ್ವ ಎಲ್ಲಿ ಬರವಲ್ಲ ನೋಡ್ರ.
ಮತ್ತ ಮ್ಯಾಗ ಗಂಡ ಸತ್ತ ರಂಡ ಮುಂಡೆ ರೊಕ್ಕ ಇವ್ರಿಗ ಫ್ರೀ. ಯಾಕ ಗಂಡಸರು ಓಟ್ ಹಾಕಿಲ್ಲ ನಾವ್ರಿಗೆ? ನಮಗ ಫ್ರೀ ಮಾಡೋದು ಬ್ಯಾಡ್ರಿ, ಮದ್ಯಪಾನ ಅರ್ಧ ರೇಟ್ ಮಾಡ್ರ ಸಾಕು. This is my personal humble request. ಐದು ವರ್ಷ ಅಲ್ಲ, ನಾ ಸಾಯ ಮಟ್ಟ ಕುರ್ಚಿ ನಿಮ್ದು, ಅದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ.
ಹ್ಮ್ ಹೌದಪ್ಪ, ಜಗತ್ತುದ್ಧಾರ ಮಾಡೋ ಕೆಲಸಗಳು ಅದಾವ ನೋಡ್ರಿ ನಿಮ್ಮ ಹತ್ರ. ಮತ್ತ
ಒಂದ ಹೊಡ್ತಕ್ಕ ಸಾಲನ ಕಡಕಾಗತ್ ನಮ್ದು.
ಆ ನಮೂನಿ ಐತಲ್ಲ, ಆತಾತು ಕೆಲಸ ಸಿಕ್ತು ಅನ್ಕೋರಿ.
ಹೆಂಗಾರ ಮಾಡ್ಕೊ. ಹಾ
ಆದ್ರೂ ನೀವೇನೇನ್ ಕೆಲಸ ಮಾಡ್ತೀರ ಅದನ್ನ ನನ್ನ ಮುಂದೊಮ್ಮೆ ಹೇಳ್ರಿ ನೋಡು.
ಕೊಡ್ರಿ ನೀವು.
ಹಾ
ಅವನವನ ದಂಡಿಗೆ ಹಚ್ಚಲಿಕ್ಕಂದ್ರ ಅವಾಗ ಕೇಳ್ರಿ,
ಹಾ ದಂಡಿದಾರ ಹರ್ದ ಮುಂಡ ಮುಚ್ಚ ಹೊಯ್ಕೊಂತ ಹೋಗ್ಬೇಕದು.
ಅಷ್ಟು ಶ್ರದ್ಧೆಯಿಂದ ಮಾಡ್ತೀನಿ.
ಓ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರಿ, ಏನೇನು ಮಾಡ್ತೀರಿ ನೀವ್ಗ?
ಹ್ಮ್ ಕೊಡ್ರಿ ನೀವು.
ಗಾಡಿ ಹೊಡ್ಯಾಕ ಬರುತ್ತ?
ಹೊಡಕ್ಕೆ ಬರುತ್ತಾ ಅಂತ ಕೇಳಬೇಡ್ರಿ, ಎಷ್ಟು ಗಾಡಿ ಹೊಡೆದಿರಂತ ಕೇಳ್ರಿ, ಅದು ಕುತ್ರ ಐತಿ. ಗಂಡಸರು ಹೊಡಿಲಾರ್ದ ಗಾಡಿನ ಉಳ್ದಿಲ್ಲ, ಆಡ ಮುಟ್ಟದ ತಪ್ಲಾನ ಇಲ್ಲ. ಅವನವನ ಟಾಪ್ ಗೇರ್ನಾಗ ಹಾಕಿ ರೇಸ್ ಮ್ಯಾಗ ಕಾಲ್ ಇಟ್ನಿ, ಗೋವಾ ಬೀಚ್ನಾಗಿರ್ಬೇಕು ಇಲ್ಲ ಪೊಲೀಸ್ ಸ್ಟೇಷನ್ದಾಗಿರ್ಬೇಕು.
ಇದೇನ್ರಿ ಊರಿಗೆ ಕಾಲಿಟ್ಟ ತಕ್ಷಣ ಸೀದಾ ಪೊಲೀಸ್ ಸ್ಟೇಷನ್ ಹಾಕಿದ್ರಲ್ಲ,
ಅಲ್ಲಿ ಹೋಗಕ್ಕಿಂತ ಮುಂಚೆ ಐದು ಸಾವಿರ ರೂಪಾಯಿ ಅವ್ರ ಸಲಗೆ ತೆಗೆದಿಟ್ಟಿರ್ತೀವ್ರಿ ನಾವು.
ತೆಗೆದಿಟ್ಟಂಗ ಆತ.
ಹ್ಞೂನ್ರಿ.
ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ, ನೀನಿಲ್ಲದೆ ಏಕ ಬದುವೆ ಬೇಡಂದ್ರು ಬಿಡ ಬ್ಯಾಡು ಮಾವನನ್ನ, ಹಳ್ಳಿ ನೆನಸ ಬೇಕ ಇನ್ನ. ಬಿಡ ಬ್ಯಾಡು ಮಾವನನ್ನ, ಹಳ್ಳಿ ನೆನಸ ಬೇಡ ಇನ್ನ. ಮೇರಾ ನಸೀಬ್ ಹೈ जो मेरे यार ने हंस के प्यार से बेखुदी में दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया। ಮತ್ತ ನಿಮಗ ಹೊಲದಾಗ ನೀರ್ ಬಿಡಕ ಬರುತ್ತ?
ಆಯ್ಕೆ ಬಾಳ ಟಿಂಗಲ್ ಮಾಡಕತ್ಲಪ್ಪ. ಅದು ಬರುತ್ತಾ ಇದು ಬರುತ್ತಾ.
ಐ ಕೇಳ್ಬೇಕ್ರಿ.
ಎಟ್ ಎಟ್ ಎಕರೆ ಐತಿ ಅದು?
ಐವತ್ತು ಎಕರೆ ಮ್ಯಾಲ ಐತಿ.
ಒಂದ್ ಒಂದ್ ತಾಸ್ನಾಗ ಕಡ್ಯಾಕ ಮಾಡ್ತೀನಿ.
ಓ ಅಣ್ಣ, ಇದು ಡೈರೆಕ್ಟ್ ಗಜಮಾ ಅಲ್ಲ, ಐವತ್ತು ಎಕರೆ ಐವತ್ತು ಎಕರೆ.
ಪೈಪಿನ ಮ್ಯಾಗ ಡಿಪೆಂಡ್ ಆಗತ್ತ ಎಷ್ಟು ಎಕರೆ ಬಿಡ್ತಾನ ಅಂತೇಳಿ.
ಎಂತಿಂತ ಗಜ್ಮಾ ಹೊಲನ ಬಿಡ್ಲಾರ್ದ ಮಕ್ಕಳು ನಾವು.
ಹ್ಮ್
ಇನ್ ಇದು ಬಿಡ್ತೀವಿ ಅದ.
ಹ್ಮ್
ಎಟ್ಟ
ಗಜ ಗಜ ಮಾಡಿ ಎದ್ದು ಬಿಡು.
ಎಟ್ ಎಟ್ಟ ಎಕರೆ ತೋರಿಸ್ರಿ ನೀವು.
ಹಾ
ಆದ್ರ ಒಂದು ಕಂಡೀಷನ್, ಹೊಲ ಸ್ವಚ್ಛ ಇರ್ಬೇಕು ನನಗ.
ಏನ್ರಿ ಬಂದಿ ಬಾ ಗ್ಯಾಂಗಣ್ಣ, ಹೊಲ ಸ್ವಚ್ಛಿದ್ರ ನೀ ಯಾಕ್ಲಾ? ನಾ ಬೇಕಾದ್ರೆ ನಡು ರತ್ರಾಗ ನೀರು ಬಿಟ್ಟು ಬರ್ತೇನೆ.
ಬಿಡ್ತೀರಿ ನೀವು, ಇಲ್ಲ ಅಂತಲ್ಲ, ತೋರಿಸ್ತೀರಿ.
ಸ್ತ್ರೀ ಶಕ್ತಿಯಪ್ಪ.
ಅಲ್ಲಿ ಸ್ತ್ರೀ ಶಕ್ತಿನೇ ಐತಿ ನಿಮ್ದು, ಇಲ್ಲ ಅಂತಲ್ಲ. ನಿಮ್ದು ಅವಸರ ಅವಸರ ಆಗತ್ತೆ.
ಹ್ಮ್
ನೀವು ಮನ್ಯಾಗ ಗಂಡಗ್ ನೋಡ್ಬೇಕು, ಮಕ್ಕಳು ನೋಡ್ಬೇಕು, ಅತ್ತಿನ ನೋಡ್ಬೇಕು, ಸೊಸಿನ್ ನೋಡ್ಬೇಕು. ಅವಸರದಾಗ ಏನ್ ಮಾಡ್ಬಿಡ್ತೀರಿ, ಅನ್ನ ಕುದ್ದಿಲ್ಲ ಅಂತ ಒಟ್ಟು ಹೊಡೆದು ಹೋಗ್ಬಿಡ್ತೀರಿ. ನಾವು ಹಂಗಲ್ಲ. ಅತ್ತಿ ಗಂಡು ಮಕ್ಳಿಗೆ ಶ್ರದ್ಧೆ ಅಂದ್ರೆ ಅದು ಒಂದರದಾಗ ಐತಿ. ಮೊದಲು ಹೊಲ ನೋಡ್ತೀವಿ, ಅದ್ರಾಗ ಕಲ್ಲು ಮುಳ್ಳು ಕಾಂಗ್ರೆಸ್ ಗಿಡ ಇದ್ರ ಕಾಲಿಲಿ ಸರಿಸ್ತೀವಿ. ಸಣ್ಣ ಸಣ್ಣ ಕಲ್ಲಿದ್ರೆ ಹಿಂಗ ಕಿರುಬಳ್ಳಿಂದ ಎತ್ತೊಗಿತೀವಿ. ಅಂದ್ರೆ ಕೈ ಹೊಲಸು ಮಾಡ್ಕೊಳಂಗಿಲ್ಲ ನಾವು, ಎಲ್ಲ ಖಾಲಿಲೇ. ಆಮೇಲೆ ಒಡ್ಡು ನೋಡ್ತೀವಿ, ಆ ಒಡ್ಡು ಹೆಂಗೈತಿ, ಎಷ್ಟು ಇಂಚ್ ಐತಿ,
ಅದನ್ನು
ಅಗಲ ಐತೆ, ಇನ್ ದಿಪ್ಪ ಐತೆ, ಕೆಳಗೈತೆ, ಮ್ಯಾಗ ಐತೆ, ಅದ್ರ ಮ್ಯಾಗ ನಮ್ ಸಲ್ಕಿ ಡಿಪೆಂಡ್ ಆಗಿರ್ತೈತಿ.
ನಿಮ್ಮನ್ನ ನೋಡಿದ್ರ ಗೊತ್ತಾಗತ್ರಿ ಇವ್ರ ಪೈಪರ ಹೆಂಗಿರಾಣ, ಇವ್ರ ನೀರರ ಯಾವ್ಯಾವ ನಮ್ಮನೆ ಜಿಗಿಸ್ತೀರಣ.
ಆ ತಾಳದ ಆಧಾರ್ ಕಾರ್ಡ್ ನಮ್ಮ ಹೆಸರಲ್ಲಿ ಆದಂಗ ಆಗ್ತದೆ. ಇದು ನಿಮ್ದು ಇದು ಗೊತ್ತಾಗ್ಲಿಲ್ಲ.
ಯಾವ್ದಪ್ಪ?
ಥೋ, ನಿಮ್ದು ಇದು ರೀ, ಹಾ ಹೆಸರು ಹೆಸರು
ಏಯ್ ಓ ನನ್ನ ಹೆಸರು ಚಂದ ಕುಂತಿನ, ಏನ್ ಮಾಡಕತ್ರ ಹಂಗ ಕೂತೀನಿ, ಚಂದ ಕುಂತಿಯಪ್ಪ.
ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚ್ ನೀರು ಬೀಳುತ್ತಂತ ವಿಚಾರ ಮಾಡಾಕತ್ತಿದ್ನಿ.
ಈ ನಮ್ಮನೆ ಕುಂತು ಎಷ್ಟು ಇಂಚ್ ನೀರು ಬೀಳತ್ತಂತ ನೋಡಾಕತ್ತೀರಿ.
ಹ್ಞೂನ್ರಿ ಹ್ಞೂನ್ರಿ,
ಒಂದ್ ಕೆಲಸ ಮಾಡಿ, ಅಲ್ಲೊಂದು ಕಲರ್ ಟಿವಿ ಕುಂದಿಸ್ಕೊಟ್ಟು ಬಿಡ್ತೀನಿ. ಅವನವನು ಡಿಜಿಟಲ್ ಸೌಂಡ್ ಬೆಳ್ಳ ಬೆಳ್ತಾನ ನೀರು ನೋಡುವಂತೆ ಟಿವಿನೂ ನೋಡುವಂತೆ.
ಬ್ಲೂಟೂತ್ ಐತನ?
ಏ ಏನೋ ಊರ್ ಹೊಸಬ್ರಂತ ಸಲಿಗೆ ಕೊಟ್ಟು ಮಾತಾಡಿದ್ರೆ ಯಾಕ ಉಪಾಧ್ಯಾಯತನ ಭಾರತಲ್ಲ.
ತಪ್ಪು ತಿಳ್ಕೊಬೇಡ್ರಿ, ನನ್ನ ನಂಬ್ರಿ, ನನ್ನ ನಂಬ್ರಿ.
ಹಾ ಇವ್ರ ನಂಬ್ರಿ ಇವ್ರ ನಂಬ್ರಿ, ಕೈಯ ಕೊಡ್ತಾರ ಒಂದು ಪ್ಲಾಸ್ಟಿಕ್ ಚಂಬ್ರಿ ಹೋಗತ್ತ.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಗೌರಿ ಅಂತ.
ವಾ, ಏನು ಸ್ವೀಟ್ ಐತ್ರಿ ನಿಮ್ಮ ಹೆಸರು.
ನಮ್ಮ ಅವ್ವ ಅಪ್ಪ ಸೂಟ್ ಮಾಡೋ ಹೆಸರಿಟ್ಟಿದ್ರಿ ಮಂಡು ಗೆಣಸಿನ ಹೋಳಿಗೆ.
ಏನ್ ಮಾಡಿದ? ಅದಕ್ಕ ಮೂಗು ಮಾಡೈತಿದ್ರದು.
ನನ್ನ ಮಗನ ಮೇಲೆ ನಿಮ್ ಕಣ್ಣ, ನಿಮ್ಮ ಹೆಸರು ಹೇಳಲಿಲ್ಲ.
ನಂದು ಅಲ್ಲೇ ಬಾಜುನ ಐತಿ.
ಬಾಜುನ ಆಯ್ತ ಹೇಳಿದ್ರೆ ಅವಾಗ ಹಿಡಿದು ಬಿಡ್ತಿದ್ನಲ್ರಿ.
ಏನ್ ಹುಡುಕಾಡಕತ್ತರಿ?
ಅದ ನಿಮ್ ಹೆಸರನ್ನ
ನಿಮ್ಮ ಹೆಸರಿನ ಬಾಜುನ ನನ್ನ ಹೆಸರು.
ಹೆಂಗ?
ಈಗ ನಿಮ್ಮ ಹೆಸರೇನು?
ಗೌರಿ.
ನನ್ನ ಹೆಸರು Isha. Gauri plus Isha is equal to ಹಾ, ನೀ ತೊಗರಾಗಿ ನೀಶ ಇವನ ಅವನ
ಲೋ ನಿಶಾಂತ ಅಧ್ಯಕ್ಷ ಯಾವುದು
ಹಳೆ ಗಜಮ ಇವ.
ಯಾಕೆ ಮಾಡ್ತೀರಿ? ನಿಮ್ಮ ಕೆಲಸ ಸಿಕ್ತಂತ
ಒಂದ್ ವೇಳೆ ಗೌಡಪ್ಪನ ಮನ್ಯಾಗ ನೀವು ಕೆಲಸ ಕೊಡಿಸಿದ ಕರೆ ಆತಂದ್ರ ನೀವೇ ನನ್ನ ಭಾಗ್ಯದ ದೇವತೆ.
ಎರಡು ಹೊತ್ತು ಎಬ್ಸ್ ಎಬ್ಸ್ ರಗಡಾಗೈತಪ್ಪ ನನಗೆ. ಹಾ ದೇವ್ರ ಮಾಡ್ಬಿಟ್ರಿ.
ನಡುವೂರಾಗ ಕಡದರ ಕಡಿ ಕರ್ಕೊಣ ಬಿಡುವುದಿಲ್ಲ, ಬೆಟ್ಟರ ಜಾತಿ ಮಗ ಇಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮೇಡಮ್ಮಾರ ಮೇಡಮ್ಮಾರ.
ನಮ್ ಡೈರೆಕ್ಟ್ ಗಜ್ವಾನೆ.
ಅರೆ ಕಿಚ್ಚ ಗಿಲಿಗಿಲಿ.
ನಡುವೂರಾಗ ಕಡದರ ಕಡಿ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕರೆ ಮಾಡಿ ಬರುತ್ತೇನೆ ಕಡೆಗಾಗಿ ಬಾರೆ ನಂದಾಗಿಲ್ಲ, ಗೆಳತಿ ಜೋಡಿ ನಮಗುದಿಲ್ಲ, ಸಜ್ಜಾಗಿ ನಿಲ್ತೇನೆ ಬಾಗಿಲ್ಲ, ಏನಾಗತಿಯಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿಯಗಲಿ ಗೆಳತಿ ನಿನ್ನ ಸಂಬಂಧ.
ಇನ್ನೊಂದು ಈಟ್ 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 ಅಲ್ಲ, ನಡೂರಾಗ ಕಚ್ಚ ಕಚ್ಚ ಬರ್ಲಿಲ್ಲ ಅದು ಕಚ್ಚ.
ಕಚ್ಚ ಕಚ್ಚ ಬೇಕೇನು?
ಅವನ್ ಇವನ್ ಇದು ಎಲ್ಲೈತೆ ಅದು?
ಮತ್ ಯಾವನ್ಲಿ ಅವ?
ಓ, ಇವನ್ ಮೊಬೈಲ್ ನಂಬರ್ ತಗೋರಿ ಮಾರ್ರೆ. ಹಾ, ಈ ಶ್ರೀಕಾಂತ್ ಕೊಡ್ರಿ ಮನಿ ಮನಿ.
ಓ ಶ್ರೀಕಾಂತ್ ಗೌಡ್ರ, ಒಂದ್ ಕೆಲಸ ಮಾಡ್ರಿ, ಇಲ್ಲಿಂದ ಸೀದಾ ಹೋಗ್ರಿ, ಎಡಕ್ ಹೊಳ್ರಿ, ಬಲಕ್ ಹೊಳ್ರಿ, ಎಡಕ ಬಲಕ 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 ಎಡಕ.
ನಮ್ಮೂರಿಗೆ ನಾ ಡಬ್ ಮಾಡ್ಕೊಂಡು ಹೋಗ್ತೀನಿ ಹೇಳ. ಏನು ಮನಿ ಒಳ್ಳಾಡ್ರ ಮನಿಯವ್ರ ಯಾವಾಗ ಸಿಗ್ಬೇಕು ಹೌದು?
ಹೊಳ್ಳಾಡ್ದಾಗ ಗೌಡಪ್ಪನ ಮನೆ ಸಿಗತ್ರಿ.
ಅಟ್ಟ ಸಂದ ಕಡ್ಸ ನಾವ.
ಕೇಳ್ತ್ರ
ಹಾ, ಅಂದಂಗ ನೀವ್ ಯಾವಾಗ ಬರ್ತೀರಿ?
ನೀವ ಮುಂದೆ ಮನೆ ಮುಟ್ಟೋದ್ರೊಳಗ ನಾ ಹಿಂದೆ ಹಿಂಡ್ಕೊಂಡು ಬಂದ ಬಿಡ್ತೀನಿ.
ಏನ
ಹಾಲ.
ಹಾಲಿನ ಡಿಪಾರ್ಟ್ಮೆಂಟ್ ನೀವ್ ಬರ್ರಿ ಬರ್ರಿ, ನೀವು ಹಾಲು ಹಿಡ್ಕೊಂಡ್ ಬರ್ರಿ,
ನೀವೇನ್ ಮಾಡ್ತೀರಿ?
ನಾ ಹೆಪ್ಪಾಗ್ತೀನಿ.
ಏನೋ ಅಂದ್ರಲ್ಲ, ಓಯ್! ಇದನ್ನ ಇವ ಊರಿಗೆ ಕಾಲಿಟ್ಟ ತಕ್ಷಣ ಸೀದಾ ಹಾಲಿಗೆ ಹೆಪ್ಪ. ಎದ್ದು ಹೋಗ್ತಿ ಮಗನ, ನಿನ್ನ ಕೂಳು ಬೇಸ್ ಹಾಕಕ್ಕೆ ನಾನ ನನ್ನ ಕೈಯಾಗ ಸಿಗ ಡೈರೆಕ್ಟ ಗಜಮಾನ. ಈ ಕಡೆ ಒಬ್ರು ಯಾರೋ ಊರಿಗೆ ಬರತ್ತಾರ್ರಿ.